ಹೌದು, ನನ್ನಿಂದನೇ ಎಷ್ಟೋ ಜನ ಕಲ್ತ್ಕೊಂಡವ್ರಿದ್ನ.
ಓ ಮಚ್ಚು ಮಚ್ಚೆತ್ಕೊಂಡವ್ರೆ, ಮಾರಿ ಮುತ್ತು ಮಚ್ಚೆತ್ಕೊಂಡಂಗೆ. ನೋಡಿ ಗೈಸ್, ಇದು ಒಂದೂವರೆ ಕೆ ಜಿ ಅಷ್ಟು ಚಿಕನ್ ಇದೆ. ಇದನ್ನ ಇದಕ್ಕೆ ಹಾಕೊಳ್ತೀನಿ.
ನಮ್ ಚಿಕ್ಕಿ ವ್ಲಾಗ್ ಬಿಟ್ರೆ ಏನು ಮಾಡಲ್ಲ. ಹೂವ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬ್ಬಿಶ್. ತೃಪ್ತಿ.
ಮಾಡ್ತಾ ಇದ್ದೀರಾ?
ಕ್ಯಾರಮ್.
ಕ್ಯಾರಮ್ ಮಾಡ್ತಾ ಇದ್ದಾರೆ. ಒರಿಜಿನಲ್ ಕ್ಯಾರಮ್ ಬಿಟ್ಬಿಟ್ಟು ಫೋನಲ್ಲಿ ಕ್ಯಾರಮ್ ಮಾಡ್ತಾ ಇದ್ದಾರೆ. Hi guys, good morning, welcome back to my channel. ನಾನು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ಬೇಗ ಬೇಗ ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಗೈಸ್, ನಾನು ಇವತ್ತು ಬೆಳಗ್ಗೆ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ನನಗೆ ಇವತ್ತು ಎನರ್ಜಿ ಡ್ರಿಂಕ್ ತೊಗೊಳೋದ್ರಿ ತೊಗೋಬೇಕಿತ್ತು. ಸೊ ಹಾಗಾಗಿ ನಾನು ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ನಾನು ಪುದೀನ ಕಿತ್ಕೋಗ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಇದು ಒಂದು ನಮಗೆ ಎನರ್ಜಿ ಬೂಸ್ಟ್ ಥರ ವರ್ಕ್ ಮಾಡುತ್ತೆ. ಸೊ ನಾನಿವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ನಾನು ಡೈ ಅಂದರೆ ಡೈಲಿ ಏನು ತೊಗೊಳ್ಳೋದಿಲ್ಲ, ವೀಕ್ಲಿಗೆ ಟೂ ಡೇಸ್ ತ್ರೀ ಡೇಸ್ ತೊಗೊಳ್ತೀನಿ. ಈ ಥರ ಅಭ್ಯಾಸ ಈ ಥರ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಕಂಪಲ್ಸರಿನೇ ತೊಗೋಬೇಕು ಅಂತ ನಾನು ತೊಗೊಳ್ಳಲ್ಲ. ಸೊ ನಮಗೆ ಉಷ್ಣಾಂಶ ಜಾಸ್ತಿ ಇದ್ದಾಗ, ಸ್ವಲ್ಪ ಬಾಡಿ ಹೀಟ್ ಆಗಿದ್ದಾಗ, ಆಗ ಆವಾಗ ನಮ್ಮ ಬಾಡೀಲಿ ಏರುಪೇರು ಆಗಿದ್ದಾಗ ನಾನು ಈ ಥರ ಡ್ರಿಂಕ್ ಮಾಡಿ ತೊಗೊಳ್ತೀನಿ. ಸೊ ಇದು ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಇದರಿಂದ ನಮಗೆ ತುಂಬ ಅಂದರೆ ತುಂಬಾ ಉಪಯೋಗ ಕೂಡ ಇದೆ. ಸೊ ಹಾಗಾಗಿ ನಾನು ಇವತ್ತು ಆಮ್ಲ ತೊಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ. ಆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿರೋದ್ರಿಂದ ನಾನು ನಾಲ್ಕೈದು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಅದಾಗಿತ್ತು, ಸಣ್ಣ ಬೌಲಷ್ಟು. ಸೊ ನಮಗೆ ಆಮ್ಲದಿಂದ ಏನೇನು ಬೆನಿಫಿಟ್ ಇದೆ ಅಂದರೆ boost immunity, stress secure and reduce weight loss, ಮತ್ತು improves gut health and stress hypertensions. ತುಂಬ ಅಂದರೆ ತುಂಬ ಇದರಿಂದ ನಮಗೆ ಇತ್ಯಾದಿ ತುಂಬ ಥರನೇ ಬೆನಿಫಿಟ್ ಇದೆ. ಮತ್ತು ನಮಗೆ ಪುದೀನದಿಂದ ಏನೇನು ಬೆನಿಫಿಟ್ ಇದೆ ಅಂತ ಅಂದರೆ, ಪುದ ಪುದೀನದಲ್ಲಿ ನಾನಾ ತರಹ ನಮಗೆ ಅದರಿಂದ ಬೆನಿಫಿಟ್ ಕೂಡ ಇದೆ. ನಮಗೆ ಬೆ ಪುದೀನದಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ಫುಲ್ಲಾಗಿದೆ ಅದು ಪುದೀನ ಸೊಪ್ಪು ಹಾಕೋದ್ರಿಂದ. ಸೊ ಅದನ್ನು ನಾವು ರುಚಿಗಷ್ಟೇ ಅಲ್ಲ, ಮತ್ತು ದೇಹಕ್ಕೂ ಕೂಡ ಆರೋಗ್ಯ ಆರೋಗ್ಯಕರವಾದ ಪುದೀನ ಕೂಡ ಇದು. ನಾವು ಸಾಂಬಾರಿಗೆ, ಅಡುಗೆಗೆ, ಪಲಾವ್ಗೆಲ್ಲ ಯೂಸ್ ಮಾಡ್ಕೊಳ್ತೀವಿ. ಸೊ ಇದು ಪುದೀನ ಬಂದು ಸರ್ವ ರೋಗಕ್ಕೂ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ನಮ್ಗೆ ಇದರಿಂದ ನಮಗೆ rich high rich iron potassium ಸಿಗುತ್ತೆ, ಇಮ್ಯುನಿಟಿ ಬೂಸ್ಟ್ ಸಿಗುತ್ತೆ, ಕಮಾನ್ ಕೋಲ್ಡ್ ರೆಮಿಡಿ ಸಿಗ ಅದು ಅದು ಫುಲ್ ಅದರಿಂದ ತುಂಬಾ ನಮಗೆ ನಾನಾ ರೀತಿ ಪುದೀನದಿಂದ ನಮಗೆ ಬೆನಿಫಿಟ್ಸ್ ಇದೆ. ಸೊ ಹಾಗೆ ನಮಗೆ ಶುಂಠಿಯಿಂದನೂ ಏನೇನು ಬೆನಿಫಿಟ್ಸ್ ಇದೆ ಅಂತಂದರೆ, ಪ್ರತಿ ಊಟದ ನಂತರ ನಾವು ಒಂದೊಂದು ಚೂರು ಶುಂಠಿನ ಅಗಿದು ಜಿಗಿ ಚಪ್ಪರಿಸಿ ಅಭ್ಯಾಸವಿಟ್ಕೋಬೇಕು. ಯಾಕಂದರೆ ಅಜೀರ್ಣ, ಹೊಟ್ಟೆ ನೋವು, ಉಲ್ಬರ ಇತ್ಯಾದಿ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತಹ ರೋಗಗಳನ್ನು ಬ ರೋಗಗಳದ್ದು ಭಯವಿರುವುದಿಲ್ಲ ನಮಗೆ ಇದರಿಂದ. ಶುಂಠಿನ ನಾವು ಸೇವಿಸೋದ್ರಿಂದ ನಮಗೆ ಪಿತ್ತ ಕೂಡ ಸಮಾನವಾಗುತ್ತದೆ. ಇದರಿಂದನೂ ಕೂಡ ನಮಗೆ ತುಂಬಾ ತುಂಬಾ ಬೆನಿಫಿಟ್ ಕೂಡ ಇದೆ.
ಸೊ ನಾನಿವಾಗ ಇದಕ್ಕೆ ನಾನು ಒಂದು ಬೌಲಷ್ಟು ಆಮ್ಲ ತೊಗೊಂಡಿದ್ದೆ ಅಲ್ವಾ, ಸೊ ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮ್ಲನ ನಾವು ಒಂದು ಜಾಸ್ತಿ ಹಾಕ್ಕೊಂಡು ನೀವು ಕ್ವಾಂಟಿಟಿಗೆ ನೀವು ಜಾಸ್ತಿ ಬೇಕು ಅಂದರೂ ಹಾಕ್ಕೋಬೋದು, ಬಟ್ ನಮಗೆ ಒನ್ ಡೇಗಾಗುವಷ್ಟು ನಾನು ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ನಾನು ಒಂದು ಐದಾರಷ್ಟು ಆಮ್ಲನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅದೇ ಗೊತ್ತಿರೋದೇ ನೋಡಿದ್ದೀರಲ್ವ, ಒಂದು ಹಾಫ್ ಇಂಚಷ್ಟು ಶುಂಠಿ ಹಾಕ್ಕೋಬೇಕು. ಒಂದು ಶುಂಠಿ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಅದು ಇದು ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡೋಕ್ಕೆ ಇದು ಶುಂಠಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನೆಲ್ಲ ಮೂರೂ ಒಂದೇ ಬ್ಯಾಲೆನ್ಸ್ ಮಾಡಲಿ ಅಂದ್ಬಿಟ್ಟು ನಾನು ಶುಂಠಿ, ಪುದೀನ ಮತ್ತು ಆಮ್ಲ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಬೇಕು ಅನ್ನೋರು ನೀವು ಲೆಮನ್ ಕೂಡ ಇದ್ರ ಇದ್ರ ಜೊತೆ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಲೆಮನ್ ಇದನ್ನು ಇದ್ರ ಜೊತೆ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಸಿಂಪಲ್ ಇದು ಮೂರೇ ಸಾಕು ಅಂದ್ಬಿಟ್ಟು ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಪೂರ್ತಿ ಓವರ್ ನೈಟ್ ಇದನ್ನು ನಾವು ಓವರ್ ನೈಟ್ ಇಟ್ಟು ಕುಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಇದನ್ನು ಕುಡಿಯೋದು ಅರ್ಲಿ ಮಾರ್ನಿಂಗ್ ಮಾತ್ರ ಕುಡಿಬೇಕು ಇದನ್ನು, ಆವಾಗ ನಮಗೆ ಇನ್ನೂ ಕೂಡ ಬೆನಿಫಿಟ್ ಆಗುತ್ತೆ. ಬರ್ತಾ ಇದ್ದೀನಾ? ಬಾ.
Perfect.
Hi guys, welcome back to my channel. So ನಾ ಇದೇನಪ್ಪ ಸಡನ್ನಾಗಿ ನೀವು ಇವಾಗ ತಾನೇ ಅದೆಲ್ಲೋ ಆಟೋದಲ್ಲಿ ಹೋಗ್ತಾ ಇದ್ವಿ, ಇವಾಗ ಏನು ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಗೈಸ್, ನಾನು ನಾನು ಫೋನ್ ತೊಗೊಳ್ಳೋಣ ಅಂತ ಹೊರಗಡೆ ಹೋಗಿದ್ದೆ, ಹಾಗಾಗಿ ನಾನು ಹೋಗಿದ್ದ ಕೆಲಸ ಆಗಿಲ್ಲ. ಸೊ ಇವಾಗ ಅಮ್ಮ ಮನೆಗೆ ಬಂದಿದ್ದೀನಿ. ಸೊ ಅಮ್ಮ ಮನೇಲಿ ಇವಾಗ ನಾವು ಜಸ್ಟ್ ಈಗ ಕುತ್ಕೊಂಡು ಕಾಫಿ ಎಲ್ಲ ಕುಡಿದು ಟೀ ಎಲ್ಲ ಮಾಡಿಕೊಟ್ಟು, ಈಗ ಅಮ್ಮ ಫೋನ್ ಬರ್ತಾಯಿತ್ತು, ಹಾಗಾಗಿ ಸಡನ್ನಾಗಿ ಆಫ್ ಮಾಡಿದೆ. ಅಮ್ಮ ಫೋನ್ ಮಾಡ್ತಾಯಿದ್ರು, ನೀರು ಬರ್ತಾಯಿದೆ ಅಂತ ಹಿಡ್ಕೋಬೇಕೀಗ. ಹೊರ ಅದು ಇವಾಗ ಅಮ್ಮ ನಾನ್ ವೆಜ್ ತಂದಿದ್ದಾರೆ. ಸೊ ನಾನ್ ವೆಜ್ ಮಾಡಬೇಕೀಗ. ನಮ್ಮ ಅಕ್ಕರ ನಮ್ಮ ಅಕ್ಕ ರೆಸ್ಟಲ್ಲಿದ್ದಾಳೆ.
Yes.
ಸೊ ಅವಳಿಗೋಸ್ಕರ ಕಾಫಿ ಮಾಡಿಕೊಟ್ಟಿದ್ದೀನಿ. ಏ ಇದೆ ನಾರ್ಮಲಾಗಿ. ಹಾಯ್ ಹೇಳು ನನ್ನ ಚಾನಲ್ಗೆ.
Hi hi.
ಹಾಂ ಓಕೆ, ಬನ್ನಿ ಗೈಸ್, ಅಂಡೆ ವಾಶ್ ಮಾಡ್ಕೊಡ್ಬೇಕಂತೆ, ಮಾಡ್ಕೊಳ್ಳೋಣ. ಸೊ ಅಂಡೆ ವಾಶ್ ಮಾಡ್ಕೊಡ್ಬೇಕು, ಮಾಡ್ಕೊಟ್ಬಿಡ್ತೀನಿ. ನೀರು ಬಿಟ್ಟಿದ್ದಾರೆ. ಅಯ್ಯೋ ನೀರಿದೆ ಇನ್ನೂ ಶ್ರುತಿ, ನೀರಿದೆ, ತುಂಬ
ನೀರೈತೆ.
ನೀರಿದಿಲ್ಲ. ನಮ್ಮ ಅಮ್ಮಂಗೊಂಥರ ಐಲ್ ಪೈಲು ನೀರು ಇಲ್ಲ ಅಂತವಳೆ.
ಆದ್ರೆ ಭಾರ ಇರುದಲ್ಲ ಅದು.
ಈಗ ಏನ್ ಮಾಡೋದು?
ನೀರು ಇಟ್ಕೊಳ್ಬೇಕಲ್ಲ.
ಹಾ.
ವಾಶ್ ಮಾಡಿ ನಮ್ಮ ಅಜ್ಜಿ.
ಸೊ ನಮ್ಮಮ್ಮ ಕ್ಯಾನ್ ನೀರು ತರ್ತಾರೆ ಸಪ್ರೇಟಾಗಿ, ಇಲ್ಲಿ ಇಟ್ಕೊಂಡಿದ್ದಾರೆ ಕುಡಿಯೋಕೆ. ನೋಡಿ ತಾಮ್ರದ ಅಂಡೇಲಿ, ಇದು ಅಡುಗೆಗೆ ಯೂಸ್ ಮಾಡ್ಕೊಳ್ಳೋದು ಈ ಅಂಡೇಲಿ.
ಹಾಂ,
ಸೊ ಮನೆ ಹತ್ರ ಮನೆ ಹತ್ರ ನಾನು ಎಲ್ಲಿ ಇರೋದ್ರಿಂದ
ಈಗ ನಾವು ಆಚೆ ಹೋಗೋದು.
ನೋಡಿ ನಾನು ಎಷ್ಟು ಕೆಲಸ ಮಾಡ್ತಾ ಇದ್ದೀನಿ.
ನಮ್ಮ ಚಿಕ್ಕಿ
ನಮ್ಮ ಶ್ರುತಿಯವರು ರೆಸ್ಟಲ್ಲಿ ಇರೋದ್ರಿಂದ ಎಲ್ಲ ಕೆಲಸ ನಮಗೆ ಆಗಿದೆ. ಸೊ ನಾನು ನಮ್ಮ ಹಸ್ಬೆಂಡ್ ಇಲ್ಲ ಗೈಸ್, ಇವತ್ತು ಹೊರಗಡೆ ಹೋಗಿದ್ದಾರೆ ಅವ್ರು.
ಅಯ್ಯೋ
ಡ್ಯಾಡಿ ವೆಯ್ಟ್ ಮಾಡಿ, ಅಲ್ಲೇ ರೀ. ಡ್ಯಾಡಿ ಡ್ಯಾಡಿ ಅಲ್ಲೇ ವಾಶ್ ಮಾಡ್ತೀಯಾ? ಹಾಂ
ನಾವೆಲ್ಲೋಗರೆ
ಗೈಸ್, ನಮ್ಮ ಹಸ್ಬೆಂಡ್ ಕಬ್ಬಾಳ್ಗೆ ಹೋಗಿದ್ದಾರೆ. ಹಾಗಾಗಿ ನಾನು ಮನೆಗೆ ಹೋಗಿ ಲೇಟಾಗಿ ಹೋಗ್ತೀನಿ. ನಾನು ಅದಕ್ಕೋಸ್ಕರ ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ನಮ್ಮಮ್ಮ ನಾನ್ ವೆಜ್ ತಂದಿದ್ದಾರೆ. ಈಗ ನಾನ್ ವೆಜ್ ಮಾಡ್ಬೇಕು ನಾನು. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರ್ಸೋಣ ಅಂತ ಇದ್ದೀನಿ. ಸೊ ಬನ್ನಿ, ನೆಕ್ಸ್ಟು ನಾನ್ ವೆಜ್ ಮಾಡೋದ್ರಲ್ಲಿ ನಾನ್ ವೆಜ್ ಮಾಡೋದನ್ನ ತೋರಿಸ್ತೀನಿ.
ನಮ್ಮ ಚಿಕ್ಕಿ ಬಂದ್ರಲ್ಲ ಮಿಸ್.
ಹಾಂ ಅಂದೆ.
ಅವ್ರು ರೇಷ್ಮೆ ಮಾತಾಡ್ತಾರಲ್ಲ.
ಅಲ್ಲ.
Hi guys
Hi guys, welcome back to my channel. ಚಾನಲ್ಗೆ ಏನು ಹೇಳಬೇಕು ಅಂತ ಅನ್ಕೊಂಡಿದ್ದೆ ಹೇಳು.
ನಮ್ಮ ಚಿಕ್ಕಿ ಎಲ್ಲನೂ ಮಾಡ್ತಾರೆ, ವ್ಲಾಗ್ಗೋಸ್ಕರನೇ
ಹಾಂ ಹಾಂ
ಕಷ್ಟಪಡ್ತಾರೆ.
ಕಷ್ಟಪಡೋದು. ನಮ್ಮ ಚಿಕ್ಕಿ ವ್ಲಾಗ್ ಬಿಟ್ಟರೆ ಏನು ಮಾಡಲ್ಲ.
ಹಾಂ
ಹೂವು
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್. ತೃಪ್ತಿ ಪಟ್ಕೊಳ್ಳಿ, ನಡೀರಿ. ತೃಪ್ತಿ ತೃಪ್ತಿ ಪಟ್ಕೊಳ್ಳಿ.
ಹೂವು ಕಟ್ಟೋದು ಇವಾಗ ಸ್ಟಾರ್ಟ್ ಮಾಡೋರೆ ಬೇಕಾದ್ರೆ, ಅದೊಂದೇ ಹೇಳ್ತೀನಿ.
ಅದು ಅಲ್ಲೇ ಅದೆಲ್ಲ ಅದೇ ಹೇಳ್ಬೇಡ, ನನ್ನ ಲಾಗ್ ಬಗ್ಗೆ ಹೇಳು. ನನ್ನ ಲಾಗ್
ಏನು ಎಲ್ಲಿ ನಂಗೆ ಗೊತ್ತು.
ಬರ್ತಾರೆ ಅಂತ. ಸೊ ಗೈಸ್, ನಮ್ಮ ದೊಡ್ಡ ಮಗಳು ಏನೋ ಹೇಳ್ಬೇಕಂತೆ. ಸೊ ಬನ್ನಿ, ಏನು ಹೇಳ್ತಾಳೆ ಕೇಳೋಣ. ಹಾಂ ಹೇಳಮ್ಮ, ಈ ಕಡೆ ಬಾ.
ಏನಂದರೆ ನಮ್ಮ ಚಿಕ್ಕಿ ಸ್ವಲ್ಪ ಕಷ್ಟಪಡ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಂ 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 ಆಮೇಲೆ ಅಷ್ಟೇನಾ? ಬೇಗ
ತೌಸಂಡ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಿಕ್ಕಿಗೆ ಹಾಗೆ ಸಪೋರ್ಟ್ ಮಾಡಿ please please please.
Thank you.
Okay ಹ್ಞೂ okay okay thank you so much guys.
Thank you.
ನೋಡಿ ಗೈಸ್, ನನ್ನ ಮಗಳು ಇಷ್ಟೆಲ್ಲ ಕೇಳ್ತಾ ಇದ್ದಾಳೆ, ಅದಕ್ಕೋಸ್ಕರನಾದರೂ ಬೇಗ ಬೇಗ ಒನ್ ಕೆನ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿಕೊಡಿ ನನಗೆ. ಸೊ ನನ್ನ ಮಗಳು ಬನ್ನಿ, ನೀವೇ ಬನ್ನಿ.
ಬಾ
ನನ್ನ ಮಗಳು ರೂಮಿಂದ ಕಿನ್ಕಿ ಇನ್ಕಿ ನೋಡ್ತಾ ಇದ್ದಾಳೆ.
ಬಟ್ ಇವಳು ಹೇಳ್ಬೇಕು.
ಅವಳ್ದು ಏನು ಪ್ರಾಬ್ಲಮ್ ಅಂದರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅವಳದು. ನಮ್ಮ ಇವಳು ಅವಳ ಅಕ್ಕನ ಕರ್ಕೊಂಡು ಹೇಳ್ಸ್ತಾ ಇದ್ದಾಳೆ, ನನ್ನ ಕರೀಲಿಲ್ಲ ಅಂತ. ಸೊ ಹಾಗಾಗಿ ಬನ್ನಿ, ಬಾ ದೃಷ್ಟಿಮಾ.
ಬಾ ನೀನು ಹೇಳಂತೆ, ಬಾ ಬೇಗ.
ಹಾಂ
ಯಾ ಬಟ್ಟೆಗಳೆಲ್ಲ
ಗೈಸ್ ನೋಡಿ ಗೈಸ್.
ಬೇಡ ಬನ್ನಿ ಗೈಸ್, ರೂಮೆಲ್ಲ ಹೋಗಿ ಕರ್ಕೊಂಡು ಹೋಗಲ್ಲ ನಾನು. ಸೊ ಇವಾಗ ನಾವು ಚಿಕನ್ ರೆಡಿ ಮಾಡಬೇಕು. ಅದಕ್ಕೆ ಚಿಕನ್ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ತೀನಿ.
ಹ್ಞೂ
ಸೊ ಬನ್ನಿ, ನಮ್ಮ ಕ್ಯಾಮ್ರಾಮನ್ ಇರೋದ್ರಿಂದ ನನಗೇನು ಟೆನ್ಷನ್ ಇಲ್ಲ. ಸೊ ನಮ್ಮ ಕ್ಯಾಮ್ರಾಮನ್ ಇದ್ದಾರೆ, ಅವ್ರು ನಮ್ಮ ಸಪೋರ್ಟ್ ಇರೋದ್ರಿಂದ ನನಗೆ ಯಾರ ಸಪೋರ್ಟು ಬೇಕಾಗಿಲ್ಲ. ಸೊ ಅವಾಗ ಅವಾಗ ನೀನು ಬಂದ್ಬಿಡು ಮಗಳೇ ನನ್ನ ಜೊತೆ ಕ್ಯಾಮ್ರಾಮನ್ ಆಗೋಕ್ಕೆ.
ಓಕೆ ಇಡೀ ನಾನು ನೀಟಾಗಿ ಹಿಡಿತೀನಿ.
ಓಕೆ ಹ್ಞೂ ಓಕೆ ಗೈಸ್, ಇನ್ಮೇಲೆ ಈಗ ನಾನು ಏನೇನು ಮಾಡ್ತೀನಿಲ್ಲ, ನನ್ನ ಮಗಳು ಕ್ಯಾಪ್ಚರ್ ಮಾಡ್ತಾಳೆ, ನೀನು ಸಾರಿ ನೀವು ಅಲ್ಲಿವರೆಗೂ ನೋಡಿ. ಓಕೆ ಕಮಾನ್, ಹತ್ರ ಬಾ.
ಓಕೆ ಚೇತ
ಸ್ಟೂಲ್ ಹಾಕೊಂಡು ನಿಂತ್ಕೋತಾಳೆ. ಗೈಸ್, ಇವಾಗ ನಾನು ಚಿಕನ್ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ನೋಡಿ,
ಇವಾಗ ಚಿಕನ್ ಸಾಂಬಾರಿಗೆ ನಾವು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಗುಂಟೂರು ಮೆಣಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಕಡಲೆ, ಶುಂಠಿ, ಅದು ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಫ್ರೈ ಮಾಡ್ಕೊತಿದ್ದೀನಿ.
ಈರುಳ್ಳಿ ಕೊಟ್.
ಮತ್ತು ಟೊಮೆಟೊ ಒಂದು ಕಟ್ ಮಾಡ್ಕೋಬೇಕು, ಇನ್ನೂ ಕಟ್ ಮಾಡ್ಕೊಂಡಿಲ್ಲ, ಅದನ್ನು ಹಾಕೋಬೇಕು.
ಓಕೆ
ಸೊ ನಾನು ಇವಾಗ ಬೆಳ್ಳುಳ್ಳಿ,
ಈರುಳ್ಳಿ,
ಫಸ್ಟು ಚಕ್ಕೆ ಲವಂಗ ಹಾಕು.
ಶುಂಠಿ, ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಲೈಟಾಗಿ ಫ್ರೈ ಮಾಡ್ಕೋತೀನಿ
ಮೆಣಸಿನ್ಕಾಯಿ
ಗೈಸ್. ಇವಾಗ ಅದ್ರ ಜೊತೆಗೇನೆ ಕಡಲೆ ಹಾಕೋಬಿಡ್ತೀನಿ ನಾನು. ಇದನ್ನ ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಸೊ ಗೈಸ್, ಇವಾಗ ನಾನು ಕಬಾಬ್ ಮಾಡ್ತಾ ಇದ್ದೀನಿ. ಕಬಾಬ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. Two tablespoon Kashmir chilli ಪುಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಟೇಬಲ್ ಸ್ಪೂನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು. ಗೈಸ್, ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀವಿ. ಎಷ್ಟು ಟೊಮೆಟೊ ಹಾಕ್ಕೊಂಡಿದ್ಯಾ?
ಎರಡು.
ಎರಡು ಟೊಮೆಟೊ ಹಾಕ್ಕೊಂಡಿದ್ದೀವಿ ಸಾಂಬಾರ್ಗಿದು. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ತೀನಿ. ಎಷ್ಟು? ಒಂದು ಕಾಲು ಚಿಕನ್, ಒಂದು ಕಾಲಲ್ವಾ, ಒಂದೂವರೆ ಕೆ ಜಿಯಷ್ಟು ಚಿಕನ್ ಇದೆಯಂತೆ.
ಒಂದೂವರೆ.
ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಕರ್ಬೇವು ಹಾಕ್ಕೊಳ್ತೀನಿ. ನಾನೇನು ಕಟ್ ಮಾಡ್ಕೊಳ್ಳ ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ಹಿಂಗೆ ಹಾಕ್ಕೊಳ್ತೀನಿ.
ಒಸೆ ಒಸೆ ಹಾಕ್ಯಾ?
ಹಂಗೆ ಕರ್ಬೇವು ಹಾಕಿದ್ರೆ ಕರ್ಬೇವು ಕರ್ಬೇವು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ, ಸಖತ್ ಗಮ್ ಅನ್ನತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ.
ಏ ಕಡ್ಗೆ ಹಾಕು. ಕಾಸ ಕಣ,
ಏನೋ
ಕಾಸ.
ಕರ್ಬೇವು ಹಾಕಿದ್ರೆ ಕಸ ಅಂತೆ. ಗೈಸ್, ಇವಾಗ ನಾನು ತೇಜು ಚಿಕನ್ ಕಬಾಬ್ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಬ್ರ್ಯಾಂಡ್ ಇದು, ಬೇರೆ ಬ್ರ್ಯಾಂಡ್ ಇದು. ಸೊ ಹಾಗಾಗಿ ಇನ್ನೊಂದು ಪ್ಯಾಕೆಟ್ ಹಾಕೊಳ್ತಾ ಇದ್ದೀನಿ. ಎರಡು ಪ್ಯಾಕೆಟ್ ಹಾಕೊಳ್ತೀನಿ ಗೈಸ್. ಒಂದೂವರೆ ಕೆ ಜಿಗೆ ಎರಡು ಪ್ಯಾಕೆಟ್ ಅಷ್ಟು ಬೇಕು. ಸೊ ಇವಾಗ ಎರಡು ಮೊಟ್ಟೆ ಎರಡು ಮೊಟ್ಟೆ ಹಾಕೊಳ್ತೀನಿ.
ಏ ಎಸ್ ವಾ
ಸ್ವಲ್ಪ ಮಿಸ್ ಮಿಸ್ಸಿ ಮಿಸ್ಸಿ ಅಂತ ಅನ್ಸ್ಬೋದು ನಿಮಗೆ. ಹಾಂ, ಸೊ ಗೈಸ್, ಇವಾಗ ರುಬ್ಬಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ.
ಮಾಡಿದೆ ನಾನು.
ಧನಿಯಾ ಪುಡಿನ ಎಲ್ಲ
ಗೈಸ್, ಇದು ಬಂದು ಅಕ್ಕಿ ಹಸಿಟ್ಟು ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ತೀನಿ. ಅಕ್ಕಿ ಹಸಿಟ್ಟು ಹಾಕೋದು ಏನಕ್ಕೆ ಅಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೋಟಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಸ್ಪೂನ್ ಅಷ್ಟು. ಒಂದು ಲೆಮನ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಕ್ಲೀನಾಗಿ ಹಿಂಡ್ಕೊಳ್ಳೋಣ. ಏ ಅವಾಗ ಅಕ್ಷಿ ಹಾಕ್ಬೇಡ, ಕಬಾಬ್ ಒಳಗೆ ಬಿದ್ದೋಗ್ಬಿಟ್ಟೈತೆ.
ಎಮ್ಮಿ ಎಮ್ಮಿ ಇಲ್ಲೊಬ್ರಿಗೆ ನೀರು ಬರ್ತಾ ಇದೆ ಗೈಸ್.
ಬೇಗ ಏನು ಮಾಡಬೇಕು?
ಗೈಸ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾಲ್ಟ್ ಹಾಕ್ಕೊಳ್ತೀನಿ.
ಹ್ಞೂ
ಜಾಸ್ತಿ ಹಾಕೊಳ್ಳೋದು ಬೇಡ, ಯಾಕಂದರೆ ಕಬಾಬ್ ಪುಡಿ ಎಲ್ಲ ಹಾಕಿದ್ದೀವಲ್ವಾ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಆಮೇಲೆ ಏನು ಟೇಸ್ಟೇ ನೋಡೋಕ್ಕಾಗಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಈ ಥರ ಆಗಿದೆ. ಇದಕ್ಕೆ ಇವಾಗ ಚಿಕನ್ ಹಾಕೊಬಿಡೋಣ.
ನಾವು ಚಿಕನ್ಗೆ ಮಸಾಲೆ ಮಾಡಿ ರುಬ್ಬಿ ಆಮೇಲೆ ನಾವು ಟೇಸ್ಟ್ ಮಾಡೋದು. ಇವಾಗ ರುಬ್ಬ
ಅಲ್ಲಿವರೆಗೂ ತಿನ್ನಲ್ಲ, ಟೇಸ್ಟ್ ನೋಡಲ್ಲ.
ಸ್ಟಾರ್ಟ್.
ನೋಡಿ ಗೈಸ್, ಇದು ಒಂದೂವರೆ ಕೆ ಜಿಯಷ್ಟು ಚಿಕನ್ ಇದೆ. ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರೋದು ಇದು.
ಏನೋ ಹೇಳ್ತಿದ್ದಲ್ಲ.
ನಮ್ಮ ಕ್ಯಾಮ್ರಾಮನ್ನು ಯಾವ ಥರ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ. ಸೊ ನಾನು ಅಲ್ಲಿ ನಾನು ವಿಡಿಯೋ ಅಕ್ಕಿ ರುಬ್ತಾ ಇದ್ದಾರೆ, ಅದಕ್ಕೆ ಕೇಳಿಸ್ತಾ ಇಲ್ಲ. ಚಿಕನ್ ಸಾಂಬಾರ್ ಮಾಡಿದ್ರೆ ಅದ್ರ ಜೊತೆಗೆ ಬೆಳಗ್ಗೆಗೆ ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ
ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ
ಚಟ್ನಿ ಇಲ್ಲ, ಸಾಂಬಾರ್ ಸಾಂಬಾರ್
ಚಿಕನ್ ಸಾಂಬಾರ್ ಸಾಂಬಾರ್. ಸೊ ಗೈಸ್ ನೋಡಿ,
ಇದಕ್ಕೆ ಸಾಕೆ ಮಗ.
ಇಷ್ಟ ಆಗಿದೆ.
ಇದು ದೋಸೆ ಹಿಟ್ಟು ರೊಟ್ಟಿ ಬರುತ್ತಾ?
ಹೋಟೆಲಲ್ಲಿ ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನೋದೇ ಬೆಟರ್. ಯಾಕಂದ್ರೆ ಹೋಟೆಲಲ್ಲಿ ಫುಡ್ ಕಲರ್ ಎಲ್ಲ ಯೂಸ್ ಮಾಡ್ತಾರೆ. ನಾವು ಫಸ್ಟು ಯೂಸ್ ಮಾಡ್ತಾ ಇದೀವಿ ಫುಡ್ ಕಲರ್ ಎಲ್ಲ. ಅದು ತುಂಬಾ ಏನೋ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಬಿಟ್ವಿ.
ಮಕ್ಳಿಗೆಲ್ಲ ಕೊಡ್ತೀವಿ.
ಅದರಿಂದ ತುಂಬಾನೇ ಕ್ಯಾನ್ಸರ್ ಆಗುತ್ತೆ, ಅದು ಇದು ಬರುತ್ತೆ, ಏನೇನೋ ಪ್ರಾಬ್ಲಮ್ ಬರುತ್ತಲ್ಲ, ಹಾಗಾಗಿ ಸೊ ಇದು ಚೆನ್ನಾಗಿ ಆಯ್ತು.
ಎಲ್ಲ ಕೊಡ್ಲಕ್ಕ ಏ ಇಲ್ಲ, ನನಗೆ ಬಾಯಿ ಕಡೆ ಕುಕ್ಕರ
ಮ್ಯಾರಿನೇಟ್ ಮಾಡಿ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಸಾ ಚಿಕನ್ ಸಾಂಬಾರ್ ರೆಡಿ ಮಾಡ್ಕೊಳ್ಳೋದು.
ನೆಕ್ಸ್ಟ್. ಹ್ಞೂ
ಗೈಸ್, ಇವಾಗ ಚಿಕನ್ ಸಾಂಬಾರಿಗೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಕಂತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಸೊ ಗೈಸ್, ಇವಾಗ ನಾನು ಒಂದು ಸಣ್ಣ ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಒಂದು ಈರುಳ್ಳಿ ಅಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊ.
ಫೋನ್ ಕೊಡಿಲಿ.
ಗೈಸ್, ಇವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಗೈಸ್, ಇವಾಗ ರುಚಿಗೆ ಎಷ್ಟು ಬೇ ರುಚಿಗೆ ತಕ್ಕಷ್ಟು ಒಂದು ಒಂದು ಇಡಿಯಷ್ಟು ಉಪ್ಪು ಹಾಕ್ತಾ ಇದ್ದಾರೆ. ಆಮೇಲೆ ಏನು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಈಗ ಚಿಕನ್ಗೆ ಹಾಕ್ಬಿಟ್ರೆ ಚಿಕನೆಲ್ಲ ಚೆನ್ನಾಗಿ ಬೆಂದು ಅದು ನೀರು ಬಿಟ್ಕೊಂಡು ಸುಂಡೋವರೆಗೂ ಬೇಯಿಸ್ಬೇಕು. ಆವಾಗ ಚಿಕನ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಹಿಟ್ಟು ಉಪ್ಪು ಹಾಕೊಳ್ತಿದ್ದಾರೆ. ಇಷ್ಟು ದೋಸೆ ಹಿಟ್ಟು ಮಾಡಿಟ್ಟಿದ್ದಾರೆ ರುಬ್ಬಿರೋದು. ಇವಾಗ ಸ್ವಲ್ಪ ನಮ್ಮದು ಕಿಚನ್ ಮಿಸಿ ಮಿಸಿಯಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.
ಯಾವಾಗಲೂ ಇವರು ದೋಸೆ ಪ್ರಿಯೆ, ದೋಸೆ ಹಿಟ್ಟು ಪ್ರಿಯೆ, ದೋಸೆ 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 ದೋಸೆ. ನೋಡಿ ಬ್ಯುಸಿ, ಫೋನಲ್ಲೂ ಬ್ಯುಸಿ ಅವರೇ. ನಾವು ಆಗಲೇ ಫ್ರೈ ಮಾಡಿ ಇಟ್ಟಿದ್ವಲ್ಲ, ಇದಕ್ಕೆ ನಾವು ಧನಿಯಾ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ನಿಮಗೆ ಆಗಲೇ ತೋರಿಸಿರ್ಲಿಲ್ಲ. ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಆ್ಯಡ್ ಮತ್ತು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀವಿ. ಆಗಲೇ ತೋರಿಸಿರ್ಲಿಲ್ಲ, ವೀಡಿಯೋ ಕಬಾಬ್ ಮಾಡ್ಬೇಕಾದ್ರೆ ಸ್ಕಿಪ್ ಆಯಿತು. ಸೊ ಇವಾಗ ಇದನ್ನು ಆರಕ್ಕಿಟ್ಟಿದ್ದೀವಿ. ಇದನ್ನು ರುಬ್ಕೊಂಡು ಚಿಕನ್ಗೆ ಹಾಕಬೇಕು. ಸೊ ಇದು ಸ್ವಲ್ಪ ಬಿಸಿ ಇದೆ, ಇದು ತಣ್ಣಗಾಗಬೇಕು. ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿಕನ್ ಮಸಾಲ ಹಾಕ್ಕೊಂಡಿದ್ದಾರೆ. ಇದನ್ನು ಚೆನ್ನಾಗಿ ಚಿಕನ್ ಮಸಾಲ ಹಾಕ್ಕೊಂಡು ಇದೊಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ನೀರು ಬಿಟ್ಟು ಇದು ಇದು ಚಿಕನ್ ನೀರು ಬಿಡುತ್ತೆ, ಚಿಕನ್ ನೀರು ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ತಿರ್ಗಾ ಮತ್ತೆ ಸುಂಡದ ಮೇಲೆ ಚಿಕನ್ ಮಸಾಲ ಹಾಕೋಬೇಕು, ಇದು ರುಬ್ಕೊಂಡಿರೋ ಮಸಾಲ ಹಾಕೋಬೇಕು. ಸೊ ಇವಾಗ ಚಿಕನ್ ಒಂದು ಕಡೆ ಬೇಯೋಕ್ಕಿಟ್ಟಿದ್ವಿ. ಹಾಗೆ ಮಸಾಲ ಏನು ಫ್ರೈ ಮಾಡ್ಕೊಂಡಿದ್ವಿ ಅದು ಸ್ವಲ್ಪ ತಣ್ಣಗಾಗೋವರೆಗೂ ಬೇರೆ ಏನಾದರೂ ಕೆಲಸ ಮಾಡೋಣ ಅಂತ ಮಾಡ್ಕೊಳ್ತಾಯಿದ್ವಿ. ಅಮ್ಮ ಹಾಗೆ ಪಕ್ಕದಲ್ಲಿ ಎಟ್ನೆಸ್ರಿಗೆ ಇಟ್ಟಿದ್ರು ಮುದ್ದೆ ಮಾಡೋದಕ್ಕೆ ಅಂತ. ಹಾಗೆ ನನ್ನ ಪಾತ್ರೆ ಎಲ್ಲ ಸಿಂಕಲ್ಲಿ ಇತ್ತಲ್ಲ, ಸೊ ಹಾಗಾಗಿ ಅದೆಲ್ಲ ಜಾಸ್ತಿ ಆಗೋಕ್ಕೆ ಮುಂಚೆನೇ ತೊಳ್ಕೊಂಬಿಡೋಣ ಅಂತ ತೊಳ್ಕೊಳ್ತಿದ್ದೆ ಎಲ್ಲ. ಮತ್ತು ಮೀ ಏನು ಕಬಾಬ್ ಕಲಸಿರೋದು ಅದು ಇದು ಎಲ್ಲ ಇತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಮಚ್ಚು ಮಚ್ಚೆತ್ಕೊಂಡವ್ರೆ, ಮಾರಿ ಮುತ್ತು ಮಚ್ಚಿತ್ಕೊಂಡಂಗೆ. ಮಚ್ಚು ಮಚ್ಚು ಯಾರನ್ನ ಕತ್ತರಿಸಕ್ಕೆ? ಕೋಳಿಗೆ ಚೂರಿ ಹಾಕಕ್ಕೆ. ಗೈಸ್ ಇವಾಗ ಚಿಕನ್ ಎಲ್ಲ ಕ್ಲೀನಾಗಿ ಸುಂಡಿದೆ. ಈಗ ಚಿಕನ್ ಮಸಾಲ ಹಾಕೊಂಡಿದ್ದು ಏನಂತಾರೆ ಅದನ್ನ, ಚಿಕನ್ ಮಸಾಲಾನೇ ಅಂತಾನೆ ಹೇಳೋದಲ್ವಾ?
ಚಿಕನ್ ಮಸಾಲೆ ಗ್ರೇವಿಗೆ
ಹಾಂ, ರುಬ್ಬಿರೋಂಥ ಮಸಾಲೆ ಹಾಕ್ಕೊಳ್ತಾ ಇದೀವಿ ನೋಡಿ. ಇದೇನು ಸೌಟು ಉಲ್ಟಾ ಇಟ್ಕೊಂಡ್ಬಿಟ್ಟಿದ್ಯಾ?
ಸೋಲ್ಟು ಉಲ್ಟಾ ಇಟ್ಕೊಂಡೆ ಹಿಂಗೆ ಮಾಡ್ಬೇಕು, ಇಲ್ಲಾಂದ್ರೆ ಮಾಂಸ ಎಲ್ಲ ಗಜ್ಜಿ ಬಿಜಿ ಆಗೋಯ್ತದೆ.
ಗಜ್ಜಿ ಬಿಜಿ ಗಜ್ಜಿ ಬಿಜಿ
ಇಲ್ಲ
ಯಾವುದೋ ಒಂದು ಬಿಜಿ ಆಗೋಗುತ್ತೆ. ಸೊ ಇದು ಚೆನ್ನಾಗಿ ಇವಾಗ ಇದು ಏನು ರುಬ್ಬಿದೀವೋ ಆ ಜಾರ್ಗೆ ನೀರು ಮಿಕ್ಸ್ ಮಾಡಿಕೊಂಡು ಒಂದು ಅಳತೆ ಒಂದು ಅದಕ್ಕೆ ನೀರು ಹಾಕೋತೀವಿ. ಈ ಥರ ಮಿಕ್ಸ್ ಮಾಡಬೇಕು. ಜಾರಲ್ಲಿರೋ ಮಸಾಲೆ ಎಲ್ಲ ಕಿತ್ಕೊ ಬಂದ್ಬಿಡುತ್ತೆ ಅವಾಗ.
ಹೌದು, ನನ್ನಿಂದನೇ ಎಷ್ಟೋ ಜನ ಕಲ್ತ್ಕೊಂಡವ್ರಿದ್ದ.
ಓ
ಅದಕ್ಕೆ
ಸುದ್ದಿ ಗೌರಮ್ಮನಿಂದಾನೇ ಟಿಪ್ಸು.
ಹಾ ನೋಡಿ ಹಿಂಗ್ ಮಾಡಕ್ಕೆ ಅವತ್ತು ಹೆಂಗದ ಕಂಡಿಡ್ದೆ ಅಂದ್ಲವಳು ಯಮ್ಮ.
ಹಾ
ಇಲ್ಲಿ ಮೂಡ್ಬದ್ರಿಲಿ.
ಹೌದಾ? ಬಿಡು, ನಮ್ಗೆಲ್ಲ ಗೊತ್ತಿರಲಿಲ್ಲ ಹಂಗಾರೆ, ನೀನ್ ನೋಡೇ ಕಲ್ತಿದ್ದೀವಿ.
ಹಾ
ಸೊ ಗೈಸ್ ಇವಾಗ ಇಷ್ಟು ನೀರು ಹಾಕೊಂಡಿದ್ದಾರೆ, ಇನ್ನೂ ಹಾಕೋಬೇಕು. ಒಂದ್ ಸೈಡಲ್ಲಿ ರೈಸ್ ಇಟ್ಟಿದ್ದಾರೆ, ಒಂದ್ ಸೈಡಲ್ಲಿ ಮುದ್ದೆ ಮಾಡ್ತಾರೆ.
ಕುದಿ ಕುದ್ಮೇಲೆ ನಾವು ಅಲ್ಲೇನು ಮಚ್ಚಿಟ್ಟಿದ್ದಾರೆ ನೋಡಿ, ಇಲ್ಲಿ ಸೈಡ್ ಕೆಳಗಡೆ ಇಟ್ಟಿದ್ದಾರಲ್ಲ ಮಚ್ಚು, ಅದನ್ನ ಚಿಕನ್ ಸಾಂಬಾರ್ ಒಳಗೆ ಹಜ್ಬೇಕು. ಹಜ್ದಾಗ ಒಂದು ಚಿಕನ್ ಅಂಟ್ಕೊಂಡ್ರೆ ತಾನೇ, ಅಂಟ್ಕೊಂಡ್ರೆ ಕಣ್ ದೃಷ್ಟಿ ಬಿದ್ದಿ ಬಿದ್ದ ಬೀಳಲ್ಲ ಅಂತ ಅರ್ಥ.
ದೃಷ್ಟಿ ಆಗದೆ ಬೀಳುತ್ತೆ, ಬಿದ್ದದೆ ಅಂತ.
ಬಿದ್ದದೆ ಅಂತನಾ? ಓ, ಒಂದ್ ಚಿಕನ್ ಆಗಿನ ಕಾಲದಲ್ಲಿ ಒಂದ್ ಚಿಕನ್ ಬಿಸಾಕ್ತಿದ್ರು, ಎಲ್ಲ ಸಾಂಬಾರೆಲ್ಲ ಮಾಡ್ಬಿಟ್ಟು ಬಿಸಾಕೋರಂತೆ.
ಒಂದು ಚಿಕನ್
ಈಗೇನು ಬಿಸಾಕಲ್ಲ, ಅದು ಮಚ್ಚಿಟ್ಬಿಟ್ರೆ ಮುಗ್ದೋಯ್ತು.
ಕಬ್ಬಣ ಸೋಕ್ರೆ ಈ ಇದಾಗುತ್ತೆ ಅಂತ, ದೃಷ್ಟಿ ದೂರ ಆಗುತ್ತೆ.
ಹಾ, ದೃಷ್ಟಿ ದೂ ದೂರ ಆಗತ್ತೆ, ಕಣ್ಣೆಸ್ರು ಬೀಳಲ್ಲ, ಕಾಲು ಧೂಳಾಗಲ್ಲ ಅಂತಾರಲ್ಲ ಹಾಗೆ. ಆ ಚೂರಿ ಹಾಕಿದ್ರೆ ಚಿಕನ್ ಅಂಟಿದ್ರೆ ಯಾವ ಕಣ್ಣೆಸ್ರು ಧೂಳು ಏನು ಬೀಳಲ್ಲ. ಮಕ್ಳು ಮರಿಗೆಲ್ಲ ತಿನ್ನಿಸ್ತೀವಲ್ಲ, ಹಾಗಾಗಿ ಆ ಥರ ಮಾಡಬೇಕು. ಹೊರ್ಗಡೆಯಿಂದ ಚಿಕನ್ ತಂದು ತರ್ತೀವಲ್ಲ. ಸೊ ನೋಡಿ ಇವಾಗ ಇಷ್ಟು ಅದಕ್ಕೆ ಹಾಕೊಂಡಿದ್ದಾರೆ, ಯಾಕಂದರೆ ತುಂಬ ಜನ ಕ್ವಾಂಟಿಟಿ ಬೇಕಾಗುತ್ತೆ, ತುಂಬ ಜನ ಇದೀವಲ್ಲ ಬೇಕಾಗುತ್ತೆ. ಓಕೆ ಬನ್ನಿ. ಅಲ್ಲಿ ಮಾಡ್ತಾಯಿದ್ದೀರಾ?
ಕ್ಯಾರಮ್
ಕ್ಯಾರಮ್ ಮಾಡ್ತಾಯಿದ್ದಾರೆ. ಒರಿಜಿನಲ್ ಕ್ಯಾರಮ್ ಬಿಟ್ಬಿಟ್ಟು ಫೋನಲ್ಲಿ ಕ್ಯಾರಮ್ ಮಾಡ್ತಾಯಿದ್ದಾರೆ. ನೀ
ಅದೇ ಕ್ಯಾರಮ್ ಬೋರ್ಡ್ ಐತಲ್ಲ, ಅದೆಲ್ಲ ಆಡ್ತಾರೆ, ಇದು ಫೋನಲ್ಲಿ.
ಹಾಂ, ಕ್ಯಾರಮ್ ಬೋರ್ಡ್ ಇಟ್ಕೊಂಡು ಕ್ಯಾ ಫೋನಲ್ಲಿ ಆಡ್ತಾರಲ್ಲ, ನೀವೆಂಥ ದಡ್ಡಿ ಇರಬೇಕು.
ಓ, ಇಬ್ರದು ಹೋಯ್ತು, ಇಬ್ರದು ಸೇಮ್ ಹೋಯ್ತು.
ಏನಾಯ್ತು?
ನಾನು ಓಡ್ಬಿಟ್ಟೆ.
ಸೇಮ್ ಹೌದಾ?
ಅವ್ರದ್ದು ಒನ್ ಪಾಯಿಂಟ್, ಅವ್ರದ್ದು ಒನ್ ಪಾಯಿಂಟ್, ನಂದು ಒಂದು ಎರಡು.
ಶ್ರುತಿಯವರೇ, ಏನು ಸಮಾಚಾರ?
ತೋರ್ಸು ತೋರ್ಸು ಚಿಕ್ಕಿ ನಮ್ಮ ಅಮ್ಮನ.
ಅವಳನ್ನ ತೋರಿಸ್ಬಾರ್ದಂತೆ, ಅವರು ಬೆಡ್ ರೆಸ್ಟಲ್ಲಿ ಇದ್ದಾರೆ. ಅವರಿಂದ ನಾವು ಫುಲ್ ಬ್ಯುಸಿಯಾಗಿ ಹೋಗಿದ್ದೀವಿ. ಇಲ್ಲೊಬ್ರು ಹೊಟ್ಟೆ ಹಶ್ವಾಗಿ ಹೋಗಿದೆ ಅಂತೆ, ಚಂಡಿ ಮಕ್ಕಳಿ ಆಗೋಗವ್ರೆ. ಯಾಕೆ ಹೇಳ್ತೀರ ಅವ್ರ ಕತೆನ? ಏನ್ ಬರುತ್ತೆ?
ಮಜಾ ಆಗುತ್ತೆ.
ಮಜಾ ಗೈಸ್, ಆಗ್ಲೇ ಮಜಾ ಬರುತ್ತೆ. ಕ್ಯಾರಮ್, ಅವಳು ಕ್ಯಾರಮ್ ಬೋರ್ಡ್ ಎತ್ಕೊ ಬರ್ತಾ ಇದ್ದಾಳೆ, ನೀನ್ ಎತ್ಕೊಂಡ್ ಬರ್ಬೇಡ ಅಂತ ಅಂದು. ಅದಕ್ಕೆ ಅವಳು ಇಲ್ಲ ಎತ್ಕೊ ಬರ್ಲಿ, ಎತ್ಕೊ ಬಂದ್ರೆ ಮದ ಬರುತ್ತೆ,
ಹುಷಾರು ಹುಷಾರು ಹುಷಾರು.
ಮಜಾ ಬರುತ್ತೆ ಅಲ್ಲ, ಮದ ಮದ ಬರುತ್ತಂತೆ ನನ್ನ ಮಗಳಿಗೆ. ಅಯ್ಯೋ ದೇವ್ರೆ.
ದೃಷ್ಟಿ ಎಕ್ಸ್ ಎಕ್ಸ್ ಆಡೋಣ.
ಎಕ್ಸ್ ವೈಸ್ ಆಡ್ತಾ ಇದ್ದಾರೆ ನೋಡಿ ಗೈಸ್. ಕ್ಯಾರಮ್ ಬೋರ್ಡ್ ತಂದ್ಬಿಟ್ಟು ಕ್ಯಾರಮ್ ಬೋರ್ಡ್ನ ಉಲ್ಟಾ ಮಾಡಿ ಎಕ್ಸ್ ವೈಸ್ ಆಡ್ತಾರಂತೆ. ಎಂಥ ಬುದ್ಧಿವಂತರು ಇವರು.
ನಾನು ಇಲ್ಲೇ ಇರ್ತೀನಿ.
ಹಾಂ ಸರಿ, ಅಲ್ಲೇ ಕುತ್ಕೋ ನೀನು. ಹಾಂ,
ಚೇರ್ ಬೇಕು, ಬ್ಲ್ಯಾಕು, ನಂದು ವೈಟು. ನಂಗೆ ಚೇರ್ ಬೇಕು.
ಚೇರ್ ಚೇರ್ ಸೋಫಾ ಮೇಲೆ ಕುತ್ಕೊಂಡಾಡು. ಮಕ್ಕಳು ನೋಡಿ ಇಬ್ರು ಏನ್ ಆಡ್ತಾ ಇದ್ದೀರಮ್ಮ?
X
X wise X wise ಆಡ್ತಾ ಇದ್ದಾರೆ. ಯಾವ ಥರ ಆಡ್ತಾರೆ ಅಂತ ತೋರಿಸ್ತೀನಿ. ಇವ್ರು ಆಡೋದು ಕರೆಕ್ಟಾ ರಾಂಗ್ ಅಂತ ನೀವೇ ಹೇಳಿ. ನಾನು ಹೇಳಿದ್ರೆ ಇವಳು ನನ್ನ ಮೇಲೆ ಕುಣಿತಾಳೆ, ಸರ್ ನಿನಗೆ ಸರಿಯಾಗಿ ಆಡಕ್ಕೆ ಬರಲ್ಲ ಅಂತ.
ಓ ಶರ್ಟ್. ಅವೇ ನಮ್ಮನ್ನ ಪಾರ್ಟಿಯೇ ಅಪತ್ತಿಗೆ
ಅಲ್ಲಿಗೆ ಅಲ್ಲಿಗೆ ಏನಾಯಿತು? ವಿನ್ ಆಯಿತು. ಸೊ ಹ್ಞೂ
ಹೌದಾ? ಹೌದು.
ಹೌದು.
ಎಲ್ಲಿ ಇಲ್ಲಿ?
ಹ್ಞೂ
ನನ್ನ
ಗೈಸ್, ನಮ್ಮ ದೊಡ್ಡಮ್ಮ ಬಂದಿದ್ದಾರೆ, ನಮ್ಮ ಸೆಕೆಂಡ್ ದೊಡ್ಡಮ್ಮ ಅವರು ನೈಟಿಯಲ್ಲಿ ನೈಟಿಲಿ ಬಂದಿದ್ದಾರೆ. ಇಳಿದು ಬಾ ತಾಯಿ, ಇಳಿದು ಬಾ ಅಂತ. ಏಂತಕ್ಕೆ ಬಂದಿರೋದು?
ಫೋನ್ ಫೋನ್ ಇದು ಮಾಡೋಕ್ಕೆ.
ಏನು ಫೋನ್ ಫೋನು
ಫೋನು ವೀಡ್ ಮಾಡೋಕ್ಕೆ.
ಏನು ಮಾಡಕ್ಕೆ?
ವೀಡ್ ಮಾಡೋಕ್ಕೆ.
ಏನು ಫೀಲ್ಡು?
ಫೀಲ್ಡ್ ಫೀಲ್ಡು ವೀಡು ಅಂತ ಇದ್ದೀನಿ ನಾನು.
ಫೀಲ್ಡ್ ಮಾಡಕ್ಕೆ.
ಫೀಲ್ಡ್ ಮಾಡೋಕ್ಕೆ ಸೋಂಡು ಇದು ಬರ್ತಾ ಇಲ್ಲ, ಸೋಂಡು ಕೊಡ್ಸೋಕ್ಕೆ.
ಆಮೇಲೆ
ಆಮೇಲೆ ಅದೇನೆ ಎಲ್ಲ ಯಾವ ಮೆಂಬರ್ಗಳು ಕುಂಡ್ರಿಸ್ಕೋಕೆ.
ಸೊ ಗೈಸ್, ಇವತ್ತು ಅವ್ರು ನಮ್ಮ ದೊಡ್ಡಮ್ಮ ಹೊಸ ಫೋನ್ ತಗೊಂಡಿದ್ದಾರೆ. ನಾವು ತಗೋಬೇಕಿತ್ತು, ಕ್ಯಾನ್ಸಲ್ ಆಯಿತು.
ಹ್ಞೂ
ಸೊ ಇವ್ರು ಆ ಹೊಸ ಫೋನ್ ತಗೊಂಡಿದ್ದಾರೆ, ತೋರಿಸ್ತೀನಿ ಬನ್ನಿ. ತೋರ್ಸಮ್ಮ.
ನೀರೇ ಇದು ಮಾಡ್ತಾ
ಏನು ಬೆಳಕೆ ಒಂಥರ ಕಾಣಿಸ್ತಾ ಇದೆ. ಮೂರು ದಿಕ್ಕ ನಾಲ್ಕು ದಿಕ್ಕಿಗೆ ಆಗ್ತಾ.
ಯಾವುದೋ ಒಂದು ದಿಕ್ಕಿಗೆ ಆಗ್ತೈತಿಲ್ಲ.
ಗೈಸ್, ಕಬಾಬ್ ಸುಟ್ಟಾಯ್ತು, ಅರ್ಧಂಬರ್ಧ ಸುಟ್ಟಿದ್ದೀನಿ, ಇನ್ನೂ ಅರ್ಧ ಇದೆ.
ಕೆಂಪಿಗೆ ಸುಟ್ಟು ಕೊಡ್ಬೇಕಲ್ವಾ?
ಸೊ ಸುಡ್ ಬೇಯಿಸ್ತಾ ಇರೋದನ್ನ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಯಾಕಂದರೆ ಟೈಮ್ ಆಲ್ರೆಡಿ ಆಗೋಗಿದೆ, ನೈನ್ ತರ್ಟಿ ಆಗ್ತದೆ. ಅವ್ರ ಪಾಪ ಅವರು ಹೊಟ್ಟೆ ಹಶ್ವಾಗ್ತದೆ ಅಂದ್ಬಿಟ್ಟು. ಸೊ ನೋಡಿ, ಈ ಥರ ಎಲ್ಲ ಎತ್ತಿ ಎತ್ತಿ ತೊಗೊಂಡೋಗಿ ಹಾಕ್ತಾ ಇದ್ದಾರೆ. ಇಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಸೊ ಬನ್ನಿ, ಎಲ್ಲರೂ ರಿಸಲ್ಟ್ ಕೇಳೋಣ, ಏ ತ ಯಾವ ಯಾವ ಥರ ಕಬಾಬಿ ಟೇಸ್ಟ್ ಇದೆ ಅಂತ. ಗೈಸ್ ಹೇಳಿ, ಹೇಗಿದೆ ಟೇಸ್ಟು ಕಬಾಬ್ದು?
ಚೆನ್ನಾಗಿದೆ.
ಹಾಂ, ಎಮ್ಮೆ ಎಮ್ಮೆ ಆಗಿದೆ.
ಎಮ್ಮಿ ಎಮ್ಮಿ.
ನಿಂದು ಮಗಳ? ಇಲ್ಲೊಬ್ರು ಇದ್ದಾರೆ ಇದಕ್ಕೆ ಟೇಸ್ಟ್. ಹಾಂ, ನಿಮ್ದು ಹೆಂಗಿದೆ ಹೇಳಿ? ಫೇಸ್ ಅಷ್ಟೇ ತೋರಿಸೋದು, ಫೇಸ್ ಹೇಗಿದೆ ಹೇಳು.
ತೂ ನನ್ನ ಕರ್ಮ.
ಕಬಾಬ್ ಹೇಗಿದೆ ಹೇಳು.
ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೆ.
ಉಪ್ಪು ಹುಳಿ ಖಾರ ಟೇಸ್ಟು ಚೆನ್ನಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ. ಏ ಹೋಗ ಕಡೆ ನೀನು ಹಾಕ್ತಾ ಹಬ್ಬ ಮಾಡ್ತೀನಿ.
ಆಗ್ತದೆ. ನೀವು ಹೇಳಿ ಕೆಂಪಮ್ಮ,
ದೃಷ್ಟಿಗೆ.
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ, ಹಾಂ ಚೆನ್ನಾಗಿದೆ.
ಹೇಗಿದೆ ಟೇ? ಚೆನ್ನಾಗಿದೆಯಾ? ಕ್ರಿಸ್ಪಿಯಾಗಿದೆಯಾ?
ಹಾಂ ಹಾಂ
ಹಾಂ. ಸೊ ಗೈಸ್, ಸೂಪರಾಗಿದೆ. ಇದನ್ನ ನಾನು ಬೇಯಿಸ್ಬೇಕಾದ್ರೆ ತೋರಿಸ್ಲಿಲ್ಲ ನಿಮಗೆ. ಇನ್ನೊಂದ್ಸಲ ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ. ಗೈಸ್, ಸೂಪರಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ನಾವೊಂದ್ಸಲ ಟ್ರೈ ಮಾಡುವ. ನೋಡಿ, ಇದೆಲ್ಲ ಕರ್ಬೇವಿದೆಯಲ್ವಾ, ನೆಂಚ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿದೆ, ಚೆನ್ನಾಗಿ ಬಂದಿದೆ. ಒಂಚೂರು ಖಾರ ಇಲ್ಲ, ಒಂಚೂರು ಉಪ್ಪಿಲ್ಲ, ಒಂಚೂರು ಜಾಸ್ತಿ ಹುಳಿ ಇಲ್ಲ ಅಲ್ವಾ, ಚೆನ್ನಾಗಿ ಬಂದಿದೆ. ಗೈಸ್, ನಾನು ಇವಾಗ ಊಟ ಮಾಡ್ತಾ ಇದ್ದೀನಿ ನೋಡಿ. Kebab, chicken, chicken sambar, rice.
please ದಪ್ಪ ಆಗ್ಬೇಕಲ್ವಾ?
So ಈಗ ತಿಂದ್ಬಿಟ್ಟು ನಾವು ಮನೆಗೆ ಹೊರಡ್ತೀವಿ ಹೊರಡ್ತೀವಿ ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.
ಮಗ ಜಗ್ಗೆಲ್ಲ ಅಮ್ಮ ನೀರು ಕುಡಿಯಕ್ಕೆ
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಏನು ಹೇಳ್ತೀಯ ಏನು ಹೇಳ್ತೀಯ ಹೇಳು, ಏನು ಹೇಳು ಮಾಡಿ ಅಂತ.
ಹಾಂ ನಾನು ಹೇಳ್ದೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ನೀನು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹ್ಞೂ, ಸಬ್ಸ್ಕ್ರೈಬ್ ಮಾಡ್ತೀನಿ.
ಹಾಂ ಮಾಡ್ತೀನಿ.
ಲೈಕ್ ಮಾಡ್ಕೊಳ್ಳಿ.
ಓಕೆ ಗೈಸ್, ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, see you, tata.